ನಮಃ ಓಂ. ನಿಮಗೆ ಏನಾರ ಆಗೈತಿ ಹೇಳ್ರಿ, ಡಾಕ್ಟರ್ ಕರ್ಸುನು. ಹಿಂಗ ಸುಮ್ಮ ಉಳಿದ್ರಿ ಅಂದ್ರೆ ಹೆಂಗ ಮಾಡ್ತೀವಿ? ನಾ ಏನ್ ನಿಮಗ್ ಬೇಗಳ ಕಲ್ಸಾಕತ್ತೇನು? ಯಾರ್ದ್ರ ನಿಂಬಲ್ಲಿ ಜಗಳ ಮಾಡ ಅನ್ನಕತ್ತೇನು? ಇಲ್ಲೇನ್ ನಡ್ದೈತಿ ಯಾವ ಬಗ್ಗೆ ನಮ್ದಕ್ಕೆ ನಾವು ಬಡ್ಕೋಕತ್ತೀವಿ, ಅವ್ರದಕ್ಕೆ ಅವ್ರು ಬಡ್ಕೋಕತ್ತಾರ. ಹೀನ ಲೌಕಿಕ ವಿಷಯಗಳಿಗೆ ಮೋಹಿಸುವ ಜ್ಞಾನ ಶೂನ್ಯರಿಗೆ ಆತ್ಮಬೋಧೆ ಹಿತಬಹುದೇ? ಎಂಥವ್ರಿಗೆ ಹೇಳ್ಯಾರ ಅಂದ್ರೆ ಇದನ್ನ ಎಂಥವ್ರಿಗೆ ಹೇಳ್ಯಾರ ಅನ್ನೋದು ಹೇಳ್ತೇನೆ ಈಗ. ಇಲ್ಲಿ ಮೂಲ್ಯಾಗ ಇಲ್ಲಿ ಗದ್ದಲ ಮಾಡಕತ್ತಿದ್ರು, ಇಲ್ಲಿ ಹಿಂದೂ ಮಾಡಕತ್ತಾರ. ಇಲ್ಲಿ ಏನ್ ನಡ್ದೈತಿ, ಅವ್ರದ್ದೇನ್ ನಡ್ದೈತಿ, ಇವ್ರಿಗೆ ಏನ್ ಅನ್ಬೇಕಂದ್ರ ಜ್ಞಾನ ಶೂನ್ಯರು. ಮತ್ತೆ ಯಾಕೆ ಬ್ಯಾರೆ ಬ್ಯಾರೆ ಹುಡ್ಕೊಂಬರ್ದೈತ್ರ ಅವ್ರನ್ನ. ಇಲ್ಲೇ ಅದಾರ ಅವ್ರು. ಅವರೆಲ್ಲ ಶುದ್ಧ ಆಗಲಿ ಅಂತಾನೆ ಅಪ್ಪ ಅವ್ರು 7 ವರ್ಷದಿಂದ ಈ ಸತ್ಸಂಗ ಸಮ್ಮೇಳನ ನಡೆಸ್ಯಾರು. ಅದನ್ನ ಆಮೇಲೆ ಹೇಳ್ತೇನೆ, ತಿಳ್ಕೋಬೇಕಷ್ಟೇ. ಯವ್ವ ಅವ್ರು ತಿಳ್ಕೊವಲ್ರಿ ಬಿಡೋಡ್ರಿ, ನಿಮ್ಮ ಮುಂದೆ ಕುಂತಾರ ನಾಮಸ್ಮರಣೆ ಮಾಡ್ರಿ, ನೀವಟ್ ಉದ್ಧಾರ ಸಾಕಾಗೈತೆ ನನಗೆ. ಎಟ್ಟ ಎಟ್ಟ ಮಂದಿ ಉದ್ಧಾರ ಮಾಡ್ಕೊಂತ ಹೋಗವನಿ ಹಂಗ. ಹಾಗ ನೀನು ತಿದ್ದು ತಿದ್ದು ಭಾಳ ಕಷ್ಟ ತಿದ್ದುದ ತಿದ್ದುದಲ್ರಿ. ಏನ್ರಿ ಬದಲು ಮಾಡ್ರಿ, ಏನ್ ಸಮಾಜ ಬದಲು ಮಾಡ್ರಿ ಅಂತಿರ್ತಾರೆ. ಏನ್ ಬದಲು ಮಾಡ್ತೀವ ಇನ್ಯ? ಮೊದಲು ಹೆಂಡತಿ ಕೈಯನ್ ರಿಮೋಟ್ ಇಸ್ಕೊಂಡ್ ಮೊದಲು ಚಾನಲ್ ಬದಲು ಮಾಡ ಇನ್ನಿ ಹಬ್ಬದ. ಹೆಂಡತಿ ಕೈಯ ರಿಮೋಟ್ ಇಸ್ಕೊಂಡ್ ಚಾನಲ್ ಬದಲು ಮಾಡಕ್ಕಾಗಲ್ಲ, ಇನ್ನು ಇವ್ರು ಬದಲು ಮಾಡುದು. ಸ್ವಾಮಿ ಏನೋ ಹಾಕ್ಯಾರ ಮಾರ್ಗ, ಸಮಯ ಸಿಕ್ಕಾಗ ಸಾಧಿಸ್ಕೊಂಡು ಬಿಡುದು. ಇದು ಒಳ್ಳೆ ಸಿಗಂಗಿಲ್ಲ. ಅದಕ್ಕೆ ಗಾಳಿ ಬಿಟ್ಟಾಗ ತೂರಿಕೋ, ಗಾಳಿ ನಿನ್ನ ಆಧೀನವಲ್ಲ. ನರಜನ್ಮವೆಂಬ ಗಾಳಿ ಬಿಟ್ಟದ ನಾಮಸ್ಮರಣೆ ಅಂತಕ್ಕಂಥದ್ದು ಒಮ್ಮೆ ಭಗವಂತನ ಸ್ಮರಣೆಯನ್ನು ಈ ನಾಲಿಗೆಯಿಂದ ಮಾಡಿ ಈ ಜನ್ಮವನ್ನ ಮುಕ್ತ ಮಾಡಿಕೊಂಡು ಬಿಡುತ್ತದೆ, ಮತ್ತೇನಿಲ್ಲ. ಯಾಕೆ ನಾವೆಲ್ಲರೂ ಲೌಕಿಕರು, ಅದನ್ನ ಆಮೇಲೆ ಹೇಳ್ತೇನೆ. ಲೌಕಿಕದೊಳಗೆ ಇದ್ದುಕೊಂಡು ಹೆಂಗ್ ಜ್ಞಾನ ಸಂಪಾದನೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮಗೆ. ಒಮ್ಮೆ ಎಲ್ಲರೂ ಎಲ್ಲರೂ ಒಮ್ಮೆ ನಾಮಸ್ಮರಣೆ ಮಾಡಿ. ಶಿವಾಯ ನಮೋ ಶಿವಾಯ ನಮೋ. ಆದ್ರೂ ಅನದ ತುಡುಗ್ಲೆ ಕುಂತವ್ರಿಗೆ ಬೆಕ್ಕದ್ದಾದ್ರೂ ಅನ್ನಂಗಿಲ್ಲ, ಬೆಕ್ಕದಂಗ ಅನಸಲಿ ಅವ ಅಂತ ಕೂತಿರ್ತಾರ ನೋಡ. ಯವ್ವ ಭಾಳ ಕಷ್ಟ ಐತಿ. ನಾವೆಲ್ಲ ರಗಡ್ ಅನಿಸ್ಬೇಕಂತ ಪ್ರಯತ್ನ ಮಾಡ್ತೇವೆ, ಅನ್ನವ್ರು ಅವ್ರ.
ಈ ಶಂಕದ ಯಂತ್ರ ಬರ್ತಿದ್ರು ಗೊತ್ತಿರ್ಬೇಕು ನಿಮಗೆ. ಶಂಕ ಊದ್ಕೊಂತ ಅವ ಒಬ್ಬ ಮಗವ, ಅವ್ನ್ ಡಿಗ್ರಿ ಮುಗಿಸಿದ್ದವ, ಡಬಲ್ ಡಿಗ್ರಿ ಆಗಿತ್ತು ಅವ್ನು. ಅವರಪ್ಪ ಏನಂದಯಪ್ಪ, ನಾನು ಸಾಯಕ್ ಬಂದೇನಪ್ಪ, ಮತ್ ನಮ್ಮ ತಂದೆಗೆ ಬಿಡಬಾರ್ದು, ಇದ್ರ ಮುಂದೆ ವರ್ಷ ಒಂದು ಹೋಗ್ಬೇಕು ನೀನು, ನೀ ಶಂಕ ಮನಿ ಮನಿ ಊದ್ಕೊಂತ ಹೋಗಂದವ. ನೀವು ಕಲತ್ ಹುಡುಗ ಕಾಲೇಜ್ದಾಗ ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಜಿಗದಾಡಿದ ಹುಡುಗ ಹಾ ಹಾ ಅಂದವ. ನೀನ ಊದ್ಬೇಕಾದ್ರೆ ಬಿಡು ಅಂದವ. ಏ ನೀ ಊದ್ಬೇಕಂದ್ರೆ ಊದ್ಬೇಕು, ನಾ ಊದಂಗಿಲ್ಲ ಅಂದ್ರೆ ಊದಂಗಿಲ್ಲ ತಾವು, ಬಿಡಂಗಿಲ್ಲ ಅಂತ ಇವು ಅಪ್ಪ ಏನ್ ಮಾಡ್ತೀವಿ ಮಾಡ್ಕೋ ಅಂದ. ಹುಡುಗನ ನೆತಿ ಕೆಳಗ್ ಹೋಗದು ಬಾಯಾಗ ಶಂಕ ಇಟ್ಟ. ಆ ಹುಡುಗ ಕೆಳಗ್ ಮಕ್ಕೊಂದ್ ಏನಂತ, ಯಪ್ಪ ನೀ ಎಲ್ಲ ಪ್ರಯತ್ನ ಮಾಡಿ ನನ್ನ ಬಾಯಾಗ ಶಂಕ ಇಟ್ಟು ಕರೆ, ಉಸುರು ಬಿಡಾವ್ ನಾ ಅಂದ ಬುಡಕ್ ಬಿದ್ದ. ನಾ ಉಸುರು ಬಿಟ್ರೆ ಟೊಯ್ ಅಂತದ. ನಾ ಎಲ್ಲ ರಗಡ ಅಂದಂತೀನಿ, ನೀವು ಉಸುರ ಬಿಡ್ಲಿಕ್ಕಂದ್ರೆ ನಾಮಸ್ಮರಣೆ ಎಲ್ಲಿ ಬರ್ಬೇಕು ನಿಮ್ಮ ಬಾಯಾಗಿಂತ್ರ? ನಿಮ್ಮ ಜನ್ಮ ಸಾರ್ಥಕತೆ ಆಗ್ಬೇಕಾಗಿತ್ತಂದ್ರೆ ಸಕ್ರದುಚ್ಚಾರ ಮಾತ್ರೇಣ ಶಿವ ಪಂಚಾಕ್ಷರ ಮಹಾಮನೋಹ ಸರ್ವೇಷಾಮಪಿ ಜಂತುನಾಂ ಸರ್ವ ಪಾಪ ಕ್ಷಯೇ ಭವೇ ಶ್ರುತಿ ಹೇಳ್ತದೆ. ನಿಮ್ಮ ನಾಲಿಗೆಯಿಂದ ಇಂಥ ಸಂದರ್ಭದಲ್ಲಿ ಒಂದೇ ಒಂದು ಸಾರಿ ಪರಮಾತ್ಮನ ಸ್ಮರಣೆಯನ್ನು ಮಾಡಿದರೆ ಮುಕ್ಕೋಟಿ ಜನ್ಮಗಳಲ್ಲಿ ಮಾಡಿರುವ ಪಾಪ ಕರ್ಮಗಳೆಲ್ಲ ಗೊತ್ತಿಲ್ಲದಂಗ ಸುಟ್ಟು ಹೊಕ್ಕಾವಂತ. ಅದಕ್ಕೆ ನಾಮಸ್ಮರಣೆ ಮಾಡ್ರಿ ಪುಣ್ಯ. ಚಪ್ಪಾಳೆಕ್ಕಿಂತ ನನಗೆ ನಾಮಸ್ಮರಣೆ ಮಾಡಿ. ಯಾಕಂದ್ರೆ ನೀವು ಉದ್ಧಾರ ಆಗಿರ್ಬೇಕು, ನಾವು ಉದ್ಧಾರ ಆಗಿರ್ಬೇಕು. ಈ ಸಮಯ ಸಿಗುದಿಲ್ಲ. ಅದಕ್ಕೆ ಒಮ್ಮೆ ಎಲ್ಲರೂ ನನ್ನ ಯುವ ಮಿತ್ರರು, ಯುವಕ ಪಡೆ, ಅದೇನು ಬಾವಿ ಎದ್ರ ಮ್ಯಾಗ ಕುಂತಾರ ಅವ್ರು? ನೀರಿನ ಟ್ಯಾಂಕ್ ಒಳಗೆ ಬೀಳ್ದಂಗೈತಲ್ಲ. ನಾ ಈಗ ಲಕ್ಷಕ್ಕೆ ಬರ್ತಾನ ಅದಕ್ಕೆ ಅಲ್ಲೇ ಅಂದ್ರೆ ನೀವು ಆಟಪ್ಪ ಎಲ್ಲೆಲ್ಲಿದ್ರಿ ಅಲ್ಲಿ ಕುತ್ಕೊಂಡ್ರಿ. ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ. ಚಿಕ್ಕರೇವಣ ಸಿದ್ದಪ್ಪ ಅವರು ಕೇವಲ ಈ ನಾಮಸ್ಮರಣೆಗಾಗಿ ಸತ್ಸಂಗಗಳನ್ನು ಪ್ರಾರಂಭ ಮಾಡಿದ್ರು. ಅವರು ಎಲ್ಲಿ ಹೋಗ್ತಿದ್ರೆ, ಎಲ್ಲಿ ಪಾದ ಇಡ್ತಿದ್ರೆ ಕೇವಲ ನಾಮಸ್ಮರಣೆ, ಭಗವಂತನ ಸ್ಮರಣೆ. ಚಿಕ್ಕ ರೇವಣ ಯಾಕಂದ್ರೆ ಅಕ್ಕಲಕೋಟಿ ರೇವಣ ಸಿದ್ಧ ಶಿವಶರಣರು ಸಿದ್ಧಾರಪ್ಪ ಇದ್ದ ಸಂದರ್ಭದೊಳಗ ಕುನಿ ಕುನಿದ ನಾಮಸ್ಮರಣೆ, ಹೊಲದೊಳಗೆ ಕೆಲಸ ಮಾಡೋರಿಗೆ ಅವ್ರಿಗೆ ಸಾಷ್ಟಾಂಗ ಹಾಕಿ ಮೈ ಮರ್ತ್ ನಿರ್ಭಯದ ನಾಮಸ್ಮರಣೆ ಮಾಡಿ ಅಂತ ಹೇಳ್ತಕ್ಕಂಥ ಏಕೈಕ ಜಗದ್ಗುರುಗಳು ಯಾರಾದ್ರಿದ್ರೆ ರೇವಣ ಸಿದ್ಧ ಶಿವಶರಣರು, ಚಿಕ್ಕ ರೇವಣ ಸಿದ್ದಪ್ಪ. ಮತ್ಯಾರಿಲ್ಲ ಈ ಭೂಮಿ ಮ್ಯಾಗ ಗೌಪ್ಯವಾಗಿರ್ತಕ್ಕಂಥ ಈ ಮಹಾಮಂತ್ರವನ್ನು ಹೊರಗೆ ತಂದಿರತಕ್ಕಂಥ ಮಹಾತ್ಮರಿಗಳು. ಅದಕ್ಕೆ ಒಂದು ಎಲ್ಲರೂ ಶಿವಾಯ ನಮೋ ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಅಂದ್ರೆ ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಸಾಂಬ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ಗುರುದೇವರ ಚರಣಾರವಿಂದಗಳನ್ನು ಹೃದಯಾರವಿಂದದಲ್ಲಿ ಧ್ಯಾನಿಸಿಕೊಂಡು ಮಂಗಲಮಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಸುಕ್ಷೇತ್ರ ಹುಲಸಗೇರಿ ಗ್ರಾಮದ ಅಧಿಷ್ಠಾತೃ ದೇವ ಮಾರುತೇಶ್ವರ ನೆರೆದಾವರಿಗಳಿಗೆ ಅನಂತಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದ್ಗುರು ಸಿದ್ಧಾರೂಢರ, ಮೌನಯೋಗಿ ಗುರುನಾಥಾರೂಢರೇ, ಬಸವಾದಿ ಶಿವಶರಣರ, ಅಕ್ಕಲಕೋಟೆಯ ಜಗದ್ಗುರು ರೇವಣಸಿದ್ಧ ಶಿವಶರಣರ ಪಾದಗಳಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಎಲ್ಲ ಕಾರ್ಯಕ್ರಮದ ಅವ್ಯಕ್ತ ರೂಪದಲ್ಲಿ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುದೇವ ಶಿವಾದ್ವೈತ ಭೂಷಣ ಪಾದಯಾತ್ರಾ ವಿಭೂಷಣರಾಗಿರುವಂತ ಶಾಂತಮೂರ್ತಿ ಮಾತೃ ಹೃದಯದ ಮಹಂತ ಬ್ರಹ್ಮಲೀನ ಸದ್ಗುರು ಇನ್ನು ಅತ್ಯಂತ ಪ್ರೀತಿಯ ಪರಮ ಪೂಜ್ಯರಾದ ಚಿಕ್ಕರೇವಣ ಸಿದ್ದಪ್ಪಂಗಳವರ ಪಾವನ ಚರಣಾರವಿಂದಗಳಿಗೆ ಶತಕೋಟಿ ನಮನಗಳನ್ನು ಸಮರ್ಪಿಸಿ, ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು, ಎಲ್ಲ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾದ ಬಹುದೂರದಿಂದ ಆಗಮಿಸಿ ಈ ಗ್ರಾಮದ ಮೇಲೆ ಅಪಾರವಾದ ಪ್ರೀತಿಯನ್ನಿಟ್ಟು ಇದು ನನ್ನ ಊರು, ಇದು ನನ್ನ ತವರೂರು ಅಂತಕ್ಕಂಥ ಭಾವನೆಯಿಂದ ಗುರುಗಳ ಕಾರ್ಯ ಯಶಸ್ವಿ ಆಗಬೇಕಂತ ಮನೋಭಾವದಿಂದ ಇಟ್ಟುಕೊಂಡು ಬಂದಿರುವ ಅತ್ಯಂತ ಪ್ರೀತಿಯ ಪರಮ ಪೂಜ್ಯರಾದ ಮೂರ್ತಿ ಚಿಕ್ಕದಾದರೂ ಕೀರ್ತಿ ಬಹಳ ದೊಡ್ಡದು, ಗುರು ಸೇವೆಯನ್ನ ಮನಮುಟ್ಟಿ ಮಾಡಿದ ನಮ್ಮ ಆಳಂದದ ಶರಣಮಂಟಪದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಚನ್ನಬಸವದೇವರ ಶ್ರೀಚರಣಾರವಿಂದಕ್ಕೆ ನತಮಸ್ತಕನಾಗಿ ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವಂತ ತಪಸ್ವಿಗಳು, ಶಿವಯೋಗಿಗಳು, ಸಿದ್ಧರಾಮ ಶಿವಯೋಗಿಗಳ ಚರಿತ್ರೆಯನ್ನ, ಯಾಕಂದ್ರೆ ಜಗನ್ಮಾತೆಯ ಪ್ರತಿರೂಪರಾಗಿರ್ತಕ್ಕಂಥ ಸಿದ್ಧರಾಮ ಶಿವಯೋಗಿಗಳ ಚರಿತ್ರೆಯನ್ನ ಜಗತ್ತಿಗೆ ತೋರಿಸಿದ ಹುಲ್ಗೇರಿಯ ಸಿದ್ಧರಾಮ ಶಿವಯೋಗಿ ಶ್ರೀಮಠದ ಪರಮ ಪೂಜ್ಯರಾದ ಸಾಹಿತಿಗಳು, ಅಪರೂಪದ ಮಹಾತ್ಮರಾಗಿರುವಂತಹ ಅತ್ಯಂತ ಪ್ರೀತಿಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಹಿರಯ್ಯಜ್ಜನವರ ಶ್ರೀಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಬ್ರಹ್ಮವೇದಿಕೆ ಮೇಲೆ ಸುಖಾಸೀನರಾಗಿರ್ತಕ್ಕಂಥ ಇಲ್ಲಿಯ ಪರ್ಯಂತ ನಮಗೆ ಉಪದೇಶಾಮೃತವನ್ನು ನೀಡಿ ನಿರ್ಗಮಿಸಿದ ನವಿಲುಗುಂದದ ಜಾತ ಜಗದ್ಗುರು ನಾಗಲಿಂಗ ಶಿವಯೋಗಿ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪ್ರೀತಿಯ ಪರಮ ಪೂಜ್ಯರಾದ ನಮ್ಮ ವೀರೇಂದ್ರ ಮಹಾಸ್ವಾಮಿಗಳವರ ಶ್ರೀಚರಣಾರವಿಂದಕ್ಕೂ ಶರಣೆಂದು, ಮಾತೋಶ್ರೀ ಹುಲ್ಯಾಳದ ಶ್ರೀದೇವಿ ಅಮ್ಮನವರಿಗೂ ಹಾಗೂ ಬ್ರಹ್ಮ ವೇದಿಕೆ ಮೇಲೆ ಸುಖಾಸೀನರಾಗಿರ್ತಕ್ಕಂಥ ಎಲ್ಲ ಮಾತಾಜಿಯವರಿಗೂ, ನಮ್ಮ ಹುಲಿಗೇರಿಯ ನಮ್ಮ ಶ್ರೀಮಠದ ಉತ್ತರಾಧಿಕಾರಿಗಳಿಗೂ ಕೂಡ ಅನಂತ ಶರಣುಗಳನ್ನು ಸಮರ್ಪಿಸಿ, ನಮ್ಮ ತಬಲಾವಾದಕರಿಗೂ, ಭಜನಾ ಕಲಾ ಬಳಗಕ್ಕೂ, ನಮ್ಮ ಸಂಚಾಲಕರಾದ ನಮ್ಮ ಬಸವರಾಜ್ ಸರ್ ಪೊಲೀಸರವರಿಗೂ ಹಾಗೂ ನೃತ್ಯ ಮಾಡಿದ ಕಲಾವಿದರಿಗೂ ಹಾಗೂ ಈ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿರತಕ್ಕಂಥ, ಬಹಳ ಮನಮುಟ್ಟಿ ಸೇವೆಯನ್ನು ಮಾಡಿದ ಅವರಿವರಿಲ್ಲದೆ ನಮ್ಮ ಎಲ್ಲ ಸಂಘಟಕರಿಗೂ, ಅಷ್ಟೇ ಅಲ್ಲದೆ ಯಥಾರ್ಥವಾಗಿರ್ತಕ್ಕಂಥ ತತ್ವ ವಿಚಾರವನ್ನು ತಿಳಿದುಕೊಂಡು ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮದ ಸಾರ್ಥಕತೆಯನ್ನು ಪಡೆದುಕೊಳ್ಳುವ ಸದುದ್ದೇಶದಿಂದ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾದ ಸುಕ್ಷೇತ್ರ ಹುಲಸಗೇರಿ ಗ್ರಾಮ ಹಾಗೂ ಕಟಗೇರಿ, ಲಕ್ಕಸ್ಕೊಪ್ಪ, ಇನ್ನು ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಸಮಸ್ತ ಸದ್ಭಕ್ತ ಶರಣ ತಂದೆ ತಾಯಂದಿರಿಗೆ ಅನಂತ ಶರಣಾರ್ಥಿಗಳನ್ನು ಸಮರ್ಪಿಸಿ, ನಮ್ಮ ಯೂಟ್ಯೂಬರಿಗೂ ಕೂಡ ಅನಂತ ಶರಣುಗಳನ್ನ ಸಮರ್ಪಿಸುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪ್ರವೇಶವಾಗೋಣ. ಬಹಳ ಸುಂದರವಾಗಿರ್ತಕ್ಕಂಥ ಒಂದು ವಿಚಾರ ಇವತ್ತು. ಅದ್ಯಾವುದು ಅಂದ್ರೆ, ಈ ಕನ್ನಡ ನಾಡಿನ ಪುಣ್ಯ ಭೂಮಿಯಲ್ಲಿ ಜನ್ಮವೆತ್ತಿ ಬಂದಿರತಕ್ಕಂಥ ಇಬ್ಬರು ಅಪರೂಪದ ಮಹಾತ್ಮರು. ಒಬ್ಬರು ನಿಜಗುಣ ಶಿವಯೋಗಿಗಳು, ಇನ್ನೊಬ್ಬರು ಸರ್ಪಭೂಷಣ ಶಿವಯೋಗಿಗಳು. ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಅಂತಕ್ಕಂಥ ಪದ್ಯವನ್ನ ಬರೆದರು. ಕೈವಲ್ಯ ಪದ್ಧತಿ ಅಂತಕ್ಕಂಥ ಗ್ರಂಥ ಏನು ಬರೆದ್ರಲ್ಲ, ಅದನ್ನೇ ಅದರ ತರ್ಜುಮೆಯಾಗಿರ್ತಕ್ಕಂಥ ಇನ್ನೊಂದು ಪದ್ಯವನ್ನ ಸರ್ಪಭೂಷಣ ಶಿವಯೋಗಿಗಳು ಕೈವಲ್ಯ ಕಲ್ಪವಲ್ಲರಿ. ನೋಡಿ.